ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬನದ ಹುಣ್ಣಿಮೆಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಂಡು ಬರೋಣ. ಸ್ನೇಹಿತರೆ, ನಾಳೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಈ ಹುಣ್ಣಿಮೆಯನ್ನು ಕೆಲವು ಕಡೆ ಬನದ ಹುಣ್ಣಿಮೆ, shakambari ಹುಣ್ಣಿಮೆ ಅಂತ ಕರೀತಾರೆ. ಇನ್ನು ಕೆಲವೆಡೆ ಮುತ್ತೈದೆ ಹುಣ್ಣಿಮೆ ಅಂತ ಸಹ ಕರೀತಾರೆ. ಅಷ್ಟಮಿಯಿಂದ ಹುಣ್ಣಿಮೆಯವರೆಗೂ ದುರ್ಗೆಯ ವಿವಿಧ ಅವತಾರಗಳನ್ನು ಪೂಜೆ ಮಾಡಲಾಗುತ್ತೆ. ಈ ಹುಣ್ಣಿಮೆಯಂದು ರಾಜ್ಯದ ಎಲ್ಲ ಬನಶಂಕರಿ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರ ನಡೆಯುತ್ತದೆ. ಅದರಲ್ಲೂ ಬಾದಾಮಿ ಬನಶಂಕರಿಯಲ್ಲಿ ಹಬ್ಬದ ವಾತಾವರಣ ತುಂಬಾ ಜೋರಾಗುತ್ತೆ. ಈ ದಿನ ತಾಯಿಯನ್ನು ನೆನೆದು ಉಪವಾಸ ಮಾಡಿ ಪೂಜೆ ಮಾಡೋದ್ರಿಂದ ಶುಭ ಫಲ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹುಣ್ಣಿಮೆಯನ್ನು ಹಿಂದೂ ಧರ್ಮದಲ್ಲಿ ಶುಭ ದಿನ ಅಂತ ಪರಿಗಣನೆ ಮಾಡಲಾಗಿದೆ. ಈ ದಿನ ಕೆಲವೊಬ್ಬರು ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ, ಇನ್ನು ಕೆಲವೊಬ್ಬರು ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಆಶೀರ್ವಾದವನ್ನು ಪಡಿತಾರೆ. ಇನ್ನು ರಾಜ್ಯದ ಹಲವಾರು ಕಡೆಗಳಿಂದ ಜನರು, ಭಕ್ತಾದಿಗಳು ಬಾದಾಮಿ ಬನಶಂಕರಿಗೆ ನಡೆದುಕೊಂಡು ಹೋಗುವ ಪದ್ಧತಿಯೂ ಸಹ ಇದೆ. ಸ್ನೇಹಿತರೆ, ನಡೆದುಕೊಂಡು ಹೋಗುವ ಭಕ್ತಾದಿಗಳಿಗೆ ಯಾವುದೇ ಊಟದ ಕೊರತೆ, ಅನ್ನದ ಕೊರತೆ ಮತ್ತು ನೀರಿನ ಕೊರತೆ ಇರುವುದಿಲ್ಲ ಮತ್ತು ಆರೋಗ್ಯ ಸಮಸ್ಯೆಯೂ ಸಹ ಇರುವುದಿಲ್ಲ. ಅಂತಹ ಒಂದು ಆಶೀರ್ವಾದ ಭಕ್ತರ ಮೇಲಿರುತ್ತೆ ತಾಯಿ ಬನಶಂಕರಿಯದ್ದು. ಇನ್ನು ಯಾರ ಮನೆಯ ಕುಲದೇವತೆ ತಾಯಿ ಬನಶಂಕರಿ ಆಗಿರ್ತಾಳೋ ಅವರು ವರ್ಷಕ್ಕೆ ಒಮ್ಮೆಯಾದರೂ ಬಾದಾಮಿ ಬನಶಂಕರಿಗೆ ಹೋಗಿ ನಮ್ಮ ಕೈಲಾದಷ್ಟು ಸಾಧ್ಯವಾದಷ್ಟು ಸೇವೆಯನ್ನು ಮಾಡಿ ಬರಬೇಕು. ಸಾಧ್ಯ ಆದರೆ ಅಭಿಷೇಕವನ್ನು ಸಹ ಮಾಡಿಸ್ಬೇಕು. ಇದರಿಂದ ನಾವು ಆಶೀರ್ವಾದವನ್ನು ಪಡೆಯಬಹುದು. ಇನ್ನು ಅಷ್ಟಮಿಯಿಂದ ಹುಣ್ಣಿಮೆಯವರೆಗೂ ದುರ್ಗೆಯ ವಿವಿಧ ಅವತಾರಗಳನ್ನು ಪೂಜಿಸಲಾಗಿ ಕೊನೆಯ 2 ದಿನಗಳಲ್ಲಿ ತಾಯಿಗೆ 108 ತರಹದ ತರಕಾರಿಗಳನ್ನು ಅಲಂಕಾರ ಮಾಡಿ ಪೂಜೆಯನ್ನು ಮಾಡಲಾಗುತ್ತೆ. ಈ ಫೋಟೋದಲ್ಲಿ ನೀವು ನೋಡ್ತಾ ಇರೋದು ಇವತ್ತಿನ ಒಂದು ತರಕಾರಿ ಪೂಜೆಯ ಫೋಟೋ ಆಗಿದೆ. ಮತ್ತು ಇಂದು shakambari ಯ ಜನ್ಮದಿನ ಎಂದು ಪುರಾಣಗಳಲ್ಲಿ ಸಹ ಉಲ್ಲೇಖವಿದೆ. ಸ್ನೇಹಿತರೆ, ಇನ್ನು ಬನದ ಹುಣ್ಣಿಮೆ ಮಹತ್ವವನ್ನು ತಿಳಿದುಕೊಳ್ಳೋಣ. ಪವಿತ್ರ ಹುಣ್ಣಿಮೆ ದಿನವು ತನ್ನದೇ ಆದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನ ಉಪವಾಸ ಮಾಡೋದ್ರಿಂದ ಮಾನಸಿಕ ಒತ್ತಡ, ಆತಂಕ ಮತ್ತು ಖಿನ್ನತೆಯಿಂದ ಮುಕ್ತರಾಗಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ಚಂದ್ರನ ಸ್ಥಾನ ದೋಷ ಇರುವವರು ಚಂದ್ರನನ್ನು ಪೂಜಿಸಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ನಂತರ ಆಹಾರ ಸೇವನೆ ಮಾಡಿದರೆ ಅತ್ಯಂತ ಶುಭ ಫಲಗಳನ್ನು ಪಡೆಯಬಹುದಾಗಿದೆ.
ಸ್ನೇಹಿತರೆ, ಇದು ಬನದ ಹುಣ್ಣಿಮೆಯ ಮಹತ್ವ. ಆದರೆ ಇನ್ನು ಬನದ ಹುಣ್ಣಿಮೆಯನ್ನು ನಾವು ಆಚರಿಸೋದ್ರಿಂದ ಯಾವ ಒಂದು ಲಾಭಗಳನ್ನು ಪಡೆಯಬಹುದು ಅಂತ ತಿಳಿದುಕೊಳ್ಳೋಣ. ಈ ದಿನ ದಾನ ಮಾಡುವುದು ಮತ್ತು ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದು ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಅದಲ್ಲದೆ ಬಾದಾಮಿಯಲ್ಲಿರೋ ಸರಸ್ವತಿ ಹಳ್ಳದಲ್ಲಿ ಅಥವಾ ದೇವಸ್ಥಾನದ ಮುಂದಿರುವ ಹೊಂಡದಲ್ಲಿ ಸ್ನಾನವನ್ನು ಮಾಡಿದರೆ ನಾವು ಎಷ್ಟೋ ಒಂದು ಸಮಸ್ಯೆಗಳನ್ನು ಮತ್ತು ರೋಗ ರುಜುವಾನುಗಳಿಂದ ದೂರ ಇರಬಹುದು. ಅದಲ್ಲದೆ ಶೀತ ಬಾಧೆ ಇರೋರು, ಮಾನಸಿಕ ತೊಂದರೆಯನ್ನು ಅನುಭವಿಸ್ತಾ ಇರೋರು, ಹಣಕಾಸಿನ ತೊಂದರೆ ಇರೋರು ಮನಸ್ಸಿಗೆ ಶಾಂತಿ ಮತ್ತು ಉತ್ತಮ ಆರೋಗ್ಯಕ್ಕೆ ವಿಷ್ಣು ಮತ್ತು ದೇವಿಯನ್ನು ಈ ದಿನ ನಾವು ಆರಾಧನೆಯನ್ನು ಮಾಡಬಹುದು. ಇನ್ನು ಸ್ನೇಹಿತರೆ, ಬನಶಂಕರಿ ಅಥವಾ ಶಕ್ತಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾದ್ರೆ ಮನೆಯ ಹತ್ತಿರದ ಅಥವಾ ಬನಶಂಕರಿ ದೇವಿ ಅಥವಾ ದುರ್ಗಾದೇವಿ ಅಥವಾ ಪಾರ್ವತಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಮಂಗಳಕರವಾದ ವಸ್ತುಗಳನ್ನು ನೀಡಿದರೆ, ಅರ್ಪಣೆ ಮಾಡಿದ್ರೆ ನಾವು ಒಳ್ಳೆಯ ಒಂದು ಆಶೀರ್ವಾದವನ್ನು ದೇವಿಯಿಂದ ಪಡೆಯಬಹುದು. ಮಂಗಳಕರವಾದ ವಸ್ತುಗಳೆಂದರೆ ಎಲೆ, ಅಡಿಕೆ, ಬ್ಲೌಸ್ ಪೀಸು, ಬಾಳೆಹಣ್ಣು ಮತ್ತು ದೇವಿಗೆ ನಿಂಬೆಹಣ್ಣನ್ನು ಸಹ ಅರ್ಪಣೆ ಮಾಡ್ಬೋದು. ಹೂವು, ಕಾಯಿ, ಅಕ್ಕಿ, ಬೆಲ್ಲ ಇಂತಹ ವಸ್ತುಗಳನ್ನು ಕೊಟ್ಟು ತಾಯಿಯ ಒಂದು ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ಇವೆಲ್ಲವನ್ನು ಕೊಡಲು ನಿಮಗೆ ಸಾಧ್ಯ ಆಗದಿದ್ದರೆ ಕೇವಲ ಉಡಿ ಸಾಮಾನುಗಳನ್ನು ಸಹ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಬರಬಹುದು. ಮತ್ತು ದೇವಾಲಯದಲ್ಲಿ ಒಂದು 10 ನಿಮಿಷಗಳ ಕಾಲ ಕುಳಿತು ತಾಯಿಯನ್ನು ಮನದಲ್ಲಿ ಸ್ಮರಣೆ ಮಾಡಿದರೆ ಎಷ್ಟೋ ನೆಮ್ಮದಿಯನ್ನು ನಾವು ಪಡೆಯಬಹುದು. ಇನ್ನು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದರೂ ಕುಲದೇವತೆ ಬನಶಂಕರಿ ಆಗಿದ್ದರೆ, ಆಕೆಯ ಒಂದು ವಿಗ್ರಹ ನಿಮ್ಮಲ್ಲಿ ಇದ್ದರೆ ಅಥವಾ ಫೋಟೋಗಳು ಇದ್ದರೆ ಅಲ್ಲಿ ನೀವು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಾಯಿಯ ಆಶೀರ್ವಾದವನ್ನು ಮನೆಯಲ್ಲೂ ಸಹ ಪಡೆದುಕೊಳ್ಳಬಹುದು. ಸಾಧ್ಯ ಆದರೆ ದೇವಸ್ಥಾನಕ್ಕೆ ಹೋಗಿ ಬರಬಹುದು. ಸ್ನೇಹಿತರೆ, ಇನ್ನು ಯಾರಾದರೂ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಅಂತ ಸಂಕಲ್ಪ ಮಾಡ್ಕೊಳ್ಳೋದಿದ್ರೆ ನಾಳೆಯಿಂದ ನೀವು ಶುರು ಮಾಡಬಹುದು. ಇಲ್ಲ ಅಂದರೆ ಪ್ರತಿ ಶುಕ್ರವಾರ ತಾಯಿ ಬನಶಂಕರಿ ಗುಡಿಯಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಆರಾಧನೆ ಮಾಡಬಹುದು. ಈ ನಿಂಬೆಹಣ್ಣಿನ ದೀಪಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿಕೊಡ್ತೀನಿ. ಅದಷ್ಟೇ ಅಲ್ಲದೆ ನೀವು ಹೊಸದಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಮೊದಲೇ ಅಂದ್ಕೊಂಡಿದ್ರೆ ನಾಳೆಯಿಂದ ನೀವು ವ್ರತವನ್ನು ಶುರು ಮಾಡಬಹುದು. ನಾಳೆ ಗುರು ಪುಷ್ಯಾಮೃತ ಯೋಗ ಇರುವುದರಿಂದ, ಸರ್ವಾರ್ಥ ಸಿದ್ಧಿ ಯೋಗ ಇರುವುದರಿಂದ ನೀವು ಯಾವುದೇ ಒಂದು ವ್ರತವನ್ನು ಮಾಡಿದ್ರೆ ಅದರಿಂದ ನಾವು ಉತ್ತಮ ಒಂದು ಫಲಗಳನ್ನು ಪಡೆಯಬಹುದಾಗಿದೆ.
ಸಾಧ್ಯ ಆದರೆ ಆ ವ್ರತದ ಬಗ್ಗೆಯೂ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಮೊದಲೇ ಬರುತ್ತೆ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಬರ್ತೀನಿ, ಬಾಯ್.